ಮುಂದಿನ ಈ ಒಂದು ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ ಸುರೇಶ್ ಗವನ್ನವರ್, ಕನ್ನಡ ಹೋರಾಟಗಾರ, ಕರ್ನಾಟಕ ರಕ್ಷಣಾ ವೇದಿಕೆ. ಇವರ ಕುರಿತಾದ ಸ್ಪೆಷಲ್ ವಿಟಿ ಪ್ಲೀಸ್.
ಸುರೇಶ್ ಗವನ್ನವರ ಬೆಳಗಾವಿಯ ಕನ್ನಡ ಪರ ಹೋರಾಟಗಾರರು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿಯೂ ಗುರುತಿಸಿಕೊಂಡಿರುವ ಸುರೇಶ್ ಮಹರ್ಷಿ ವಾಲ್ಮೀಕಿ ಸಂಘಟನೆಯ ಸಂಸ್ಥಾಪಕರು ಹೌದು. ಮಹರ್ಷಿ ವಾಲ್ಮೀಕಿ ಸಂಘಟನೆಯಿಂದ ಕ್ರೀಡಾಕೂಟ ಸೇರಿದಂತೆ ಅನೇಕ ಮನರಂಜನೆ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಮರಾಠಿಗರ ಪ್ರಾಬಲ್ಯದ ವಿರುದ್ಧ ತೊಡೆ ತಟ್ಟಿ ನಿಂತಿರುವ ವೀರ ಕನ್ನಡಿಗ ಸುರೇಶ್ ಗವನ್ನವರ. ಕನ್ನಡಪರ ಹೋರಾಟ ಹಾದಿಯಲ್ಲಿ ಇವರು ತಮ್ಮ ಆಸ್ತಿಯನ್ನೇ ಮಾರಿಕೊಂಡಿದ್ದಾರೆ. ಕನ್ನಡ ಹೋರಾಟವನ್ನು ಬಿಟ್ಟಿಲ್ಲ. ಕನ್ನಡ ಹೋರಾಟಗಾರ ಸುರೇಶ್ ಗವನ್ನವರ ಅವರಿಗೆ ಭೀಮ್ ರತ್ನ ಪ್ರಶಸ್ತಿ ನೀಡುತ್ತಿರುವುದು Guarantee News ಹೆಮ್ಮೆ.
Congratulations Suresh Gavannavar sir.
ತುಂಬ ಖುಷಿ ಆಗ್ತಿದೆ ಸರ್. ನಾವು ಧನ್ಯವಾದಗಳನ್ನು ತಿಳಿಸಲೇಬೇಕು ನಮ್ಮ ಗ್ಯಾರಂಟಿ ನ್ಯೂಸಕ್ಕೆ. ಈ ರೀತಿ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯರನ್ನು ಗುರುತಿಸಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಕರೆಸಿ ಸನ್ಮಾನ ಮಾಡ್ತಿರುವಂಥ ಗ್ಯಾರಂಟಿ ನ್ಯೂಸಿಗೆ ಶುಭವಾಗಲಿ, ಒಳ್ಳೆಯದಾಗಲಿ. ಮತ್ತು ಈ ರೀತಿ ನಮ್ಮನ್ನು ಕೂಡ ಅಲ್ಲಿ ಅಭಿನಂದಿಸೋದಕ್ಕೆ ನನ್ನೆಲ್ಲ ಹಿರಿಯರಿಗೆ, ಕರವೇ ಕುಟುಂಬಕ್ಕೆ, ನನ್ನೆಲ್ಲ ಅನ್ನೋದು ಕುಟುಂಬಕ್ಕೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.